ಹಾಯ್, ಎಲ್ರಿಗೂ ನಮಸ್ತೆ. Welcome to Ravikiran tours. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಅನ್ನೋ ರೆಡ್ ಕಲರ್ ಡಬ್ಬನ ತಟ್ಟಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನಲ್ಲಿ ಆಲ್ ಅನ್ನೋದನ್ನು ಕ್ಲಿಕ್ ಮಾಡ್ಕೊಳ್ಳಿ.
Five hundred rupees K S R T C tour package ಏನಿದೆ, ಸೇಮ್ ನಮ್ಮದು ಸಾವಿರದ ನೂರು ರೂಪಾಯಿ ಟೂರ್ ಪ್ಯಾಕೇಜ್. ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಊಟ ಎರಡು ನಮ್ಮದ್ರಲ್ಲಿ ಇನ್ಕ್ಲೂಡಿಂಗ್ ಇರುತ್ತೆ. ಅವ್ರಿಗಿಂತ ನಾವು ಒಂದೆರಡು ಪ್ಲೇಸನ್ನು ಎಕ್ಸ್ಟ್ರಾನೇ ತೋರಿಸ್ತಾ ಇದ್ದೀವಿ. ಇದು K S R T C ಐನೂರು ರೂಪಾಯಿ ಪ್ಯಾಕೇಜು. ಇದು Ravikiran tour's ಸಾವಿರದ ನೂರು ರೂಪಾಯಿ package. Hi friends, welcome to Ravikiran tours. One day trip ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ಹೋಗಿರ್ತಕ್ಕಂಥ ಬ್ಯಾಚಿನ ಕಸ್ಟಮರ್ ಫೀಡ್ಬ್ಯಾಕ್ ಮತ್ತು photos, videos. K S R T C ಐನೂರು ರೂಪಾಯಿ ಪ್ಯಾಕೇಜ್ಗೂ Ravikiran tour's ಸಾವಿರದ ನೂರು ರೂಪಾಯಿ ಪ್ಯಾಕೇಜ್ಗೂ ಇರ್ತಕ್ಕಂಥ ಡಿಫ್ರೆನ್ಸ್ನ ನೀವು ಈ ವಿಡಿಯೋ ಫುಲ್ಲು ನೋಡಿದ್ರೆ ನಿಮಗೆ ಈಸಿಯಾಗಿ ಒಂದು ಐಡಿಯಾ ಬರುತ್ತೆ. ನೆಕ್ಸ್ಟು ನಮ್ಮ ಪ್ಯಾಕೇಜ್ಗೆ ಬುಕ್ ಮಾಡಬೇಕಾದವರು ಆದಷ್ಟು ಬೇಗ ಬುಕ್ ಮಾಡ್ಕೊಬೋದು. ನಮ್ಮ Ravikiran tours ಗಗನಚುಕ್ಕಿ ವಾಟರ್ ಫಾಲ್ಸ್ ವಿಸಿಟಿಂಗ್ ಬಂದಿದ್ದೀವಿ. ಬರಚುಕ್ಕಿಗಿಂತ ಗಗನಚುಕ್ಕಿ ಸೂಪರ್ ಆಗಿದೆ. ಗಗನಚುಕ್ಕಿ ವಾಟರ್ ಫಾಲ್ಸ್ ಪಕ್ಕದಲ್ಲೇ ದರ್ಗಾ ಇದೆ. ಗಾಯತ್ರಿ ಮೇಡಮ್, ನಮಸ್ತೆ. ಒನ್ ಡೇ ಟ್ರಿಪ್ಪು ಇಪ್ಪತ್ನಾಲ್ಕನೇ ತಾರೀಕು ಆಗಸ್ಟ್ ಬಂದಿದ್ದೀರಾ. Ravikiran tour's ಇವತ್ತಿನ ಓವರ್ ಆಲ್ ಟ್ರಿಪ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ನಿಮ್ಮ ಅನಿಸಿಕೆ?
ನನಗೆ ವರ್ಡ್ಸಲ್ಲಿ ಹೇಳಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಖುಷಿ ಇದೆ.
ಹಾ
ಯಾಕಂದರೆ ನನಗೆ ಇವಾಗಲೂ ಈಗಲೂ ನೋಡ್ತಾ ಇದ್ದೀನಿ, ಎಲ್ಲರೂ ನಗ್ತಾ ಖುಷಿಯಾಗೇ ಇದ್ದಾರೆ.
ಹಾ ಹಾ
ಯಾವ ಒಂದು ಒಬ್ಬರು ನೆಗೆಟಿವ್ ಕಾಮೆಂಟ್ ಒಬ್ಬರು ಮಾಡಿಲ್ಲ, ಅಷ್ಟು ಖುಷಿಯಾಗಿದ್ದಾರೆ.
ಹ್ಮ್
ಮತ್ತೆ ಇಲ್ಲಿ ಹುಡುಗರು ಏನಿಬ್ರು ಬಂದಿದ್ದಾರಂತೂ ಅಪ್ಪ ನನ್ನ ಮಕ್ಕಳಿಗಿಂತ ಅಷ್ಟು ಒಂದು ಆನೆಸ್ಟ್ ಮಾತ್ರ ಅಲ್ಲ, ಅವರಲ್ಲಿರುವಂತಹ ಒಂದು ಏನ್ ಹೇಳ್ತಾರೆ ಸಬ್ಮಿಸಿವ್ನೆಸ್ ಅಂತಾರಲ್ಲ, ಅದು ನನಗೆ ತುಂಬಾ ಇಷ್ಟ ಆಯ್ತು.
ಹಾ ಹಾ ಹಾ
ನನಗೆ ಹೇಳಲಿಕ್ಕೆ ಅಷ್ಟು ಖುಷಿ ಆಯ್ತು. ನಾನು ಪಕ್ಕದಲ್ಲಿ ಅದೇ ಹೇಳ್ತಾ ಇದ್ದೆ, ಇಷ್ಟು ಒಳ್ಳೆ ಹುಡುಗರಿದ್ದಾರೆ ಅಂದ್ರೆ ನಾನು ಯಾವಾಗಲೂ ಬರ್ತೀನಿ.
ಹಾ
ಮತ್ತೆ ಬಸ್ಸಲ್ಲಿ ತಿಂಡಿ ಊಟ ಎಲ್ಲನೂ ಸೇರಿ ಎಕ್ಸ್ಪೆನ್ಸ್ ಆಗಿ ಸಾಕಷ್ಟಾಗಿದ್ರು. ನಾನು ನಿಜವಾಗ್ಲೂ ನಾನು ಟಿಪ್ಸ್ ಕೊಡಬೇಕು ಅನ್ನೋ ಮಟ್ಟಕ್ಕೆ ಆಸೆ ಆಗಿದೆ, ಅಷ್ಟು ಖುಷಿಯಾಗಿದೆ.
ಹಾ Okay.
I am very very happy about this.
Food quality, morning breakfast, ಮಧ್ಯಾಹ್ನ ಊಟ ಮತ್ತೆ evening snacks.
ಅಯ್ಯೋ ಸೂಪರ್ ಇತ್ತು, super ಐಟಮ್ಸು, ಅಷ್ಟು ಐಟಮ್ಸು ಮತ್ತು ಎಲ್ಲವೂ ಚೆನ್ನಾಗಿತ್ತು.
Evening snacks expect ಯಾರು ಮಾಡಿರಲ್ಲ.
ಕ್ವಾಲಿಟಿ ವೈಸ್ ನಾನು ಸಾಧಾರಣ ಇಷ್ಟಪಡಲ್ಲ ಎಲ್ಲೂ ಕೂಡ, ಆದರೆ ಇಲ್ಲಿ ತುಂಬ ಇಷ್ಟಪಟ್ಟೆ, ಚೆನ್ನಾಗಿತ್ತು ಎಲ್ಲ ಕೂಡ.
ಹಾ
ಅಷ್ಟೊಂದು ಐಟಮ್ಸ್ ಇತ್ತು ತಿಂಡಿಗೆ ಕೂಡ, ಅದು ಎಲ್ಲವೂ ಸೂಪರ್ ಕ್ವಾಲಿಟಿ ಇತ್ತು. ಮತ್ತು ಮಧ್ಯಾಹ್ನ ಊಟದ ಐಟಮ್ಸು ಚೆನ್ನಾಗಿತ್ತು, ಹೋಳಿಗೆಯಿಂದ ಹಿಡಿದು ಎಲ್ಲವೂ ಕೊಟ್ಟಿದ್ದೀರಾ, ಅದು ಕೂಡ ತುಂಬ ಚೆನ್ನಾಗಿತ್ತು.
ಹಾ
ಆಮೇಲೆ ಇವಾಗ ಸ್ನ್ಯಾಕ್ಸ್ ಐಟಮ್ಸ್ ಒಂದಿಷ್ಟು ಕೊಟ್ಟಿದ್ದೀರಿ, ಎಸ್ ಸೂಪರ್. ನಿಮಗೆ ಫಸ್ಟ್ ಆಫ್ ಆಲ್ ನಿಮ್ಮ ನಗುಮುಖ ಅಂತ ನನ್ಗೆ ಯಾವಾಗಲೂ ನೆನ್ಪಿಟ್ಕೋತೀನಿ, ಖುಷಿ.
ನೆಕ್ಸ್ಟ್ ನಮ್ಮ ರವಿ ಕಿರಣ್ tours ನ ನೆಕ್ಸ್ಟ್ Ravikiran tour's ನ ಯಾರು ಆನ್ಲೈನ್ ಅಲ್ಲಿ ಯಾವ್ದಾದ್ರು ಟ್ರಿಪ್ಪಿಗೆ ಸಾಮಾನ್ಯವಾಗಿ ಬುಕ್ ಮಾಡ್ಬೇಕಾದ್ರೆ ಯಾವ್ದೋ ಒಂದು ಭಯ ಇಲ್ಲದೆ ಒಂದು ನಂಬಿ ಟ್ರಸ್ಟ್ ಇಂದ ಬುಕ್ ಮಾಡಿ ಬರ್ಬೋದ?
ಹಾಂ ಹಾಂ ಏ ಖಂಡಿತ ಖಂಡಿತ, ಯಾವ ಭಯ ಅಲ್ಲ, ಅಷ್ಟು ಖುಷಿಯಾಗಿ ಸಂತೋಷವಾಗಿ ಆರಾಮ್ಸೆ.
ಇವಾಗ ನಾನು ಇದನ್ನ ಒಂದು ಒಂದು ಕಾಂಪಿಟೇಷನ್ ಫೀಲ್ಡ್ ಅಲ್ಲಿ K S R T C ಅವರು ಐನೂರು ರೂಪಾಯಿ ಇದೇ ಪ್ಯಾಕೇಜ್ ಇದೆ, ನಾವು ಸಾವಿರದ ಒಂದೂರು ರೂಪಾಯಿ ಇದೇ ಪ್ಯಾಕೇಜ್ ಲಾಂಚ್ ಮಾಡಿದ್ವಿ.
ಹ್ಞೂ ಆರಾಮ್ಸೆ. ಹ್ಞೂ ಹಾಂ ಎಸ್, ನಾನು ಅದೇ ಹೇಳಿದೆ, ನಾನು ಒಬ್ರಿಗೆ ಹೇಳ್ತಿದ್ದೆ, ಇವರಿಷ್ಟು ಸಾವಿರದ ನೂರು ಅಂದರೆ ಏನು ಇದು ಊಟ ತಿಂಡಿದೆ ಅಲ್ಲೇ ಆಗೋಗಿರುತ್ತೆ. ಆ್ಯಕ್ಚುಲಿ ಅವ್ರು ಈಗಲೂ ಅಷ್ಟೊಂದು ಇದರಲ್ಲಿ ಸದಸ್ಯವಾಗಿ ಮಾಡ್ತಾ ಇದ್ದಾರೆ. ಬಟ್ ಒಂದು ಹೇಳೋದಾದರೆ ಇದು ಟೂ ತೌಸಂಡ್ ಇತ್ತು, ಸ್ವಲ್ಪ ಹೆಚ್ಚು ಅನ್ಸಿದ್ರು ಬೇಜಾರಿದೆ ನಾವು ಕೊಡ್ಬೋದು, ಅಷ್ಟು ಖುಷಿಯಾಗಿದೆ ನನಗೆ.
ಓವರ್ ಆಲ್ ಪ್ಲೇಸ್ ಅಲ್ಲಿ ಬಂದು ಟೂ ಪ್ಲೇಸ್ ಎಕ್ಸ್ಟ್ರಾ ತೋರಿಸಿದ್ವಿ ನಮ್ಮ ಲಿಸ್ಟ್ ಅಲ್ಲಿ ಇರೋದಕ್ಕಿಂತ.
ಹಾಂ ಹಾಂ ಅದು ಒಂದು ಇವರು ಹೇಳಿದ್ದಕ್ಕಿಂತ ಎಕ್ಸ್ಟ್ರಾ ಪ್ಲೇಸಸ್ನ ಅವರೇ ಅರ್ಜಿ ತೋರಿಸಿದ್ರು, ಝೀಲ್ ತೋರಿಸಿದ್ರು. ನೋಡಿ ನೋಡಿ, ಯಾರು ಸುಮ್ಮನೆ ಇದ್ರು ಕೂಡ ನೋಡಿ ಇದು ಸೂಪರ್, ನೋಡಿ ಒಂದ್ಸರಿ ಬಂದು ಇಳಿದು ನೋಡಿ ಅಂತ ಹೇಳಿದ್ರಲ್ವಾ. ಇನ್ಯಾರಾದರೂ ಸ್ಕಿಪ್ ಮಾಡ್ಬೋದು, ಇವರು ಎಕ್ಸ್ಟ್ರಾ ಪ್ಲೇಸಸ್ ತೋರಿಸಿ ಅದು ಎಷ್ಟು ಪೇಷನ್ಸ್ ಇಂದ ತೋರಿಸಿದ್ದಾರೆ. ಎಲ್ಲೂ ಕೂಡ ಒಂದು ಗಡಿಬಿಡಿ ಆಗಲಿ, ಒಂದು ಇದು ರ್ಯಾಶ್ ಆಗಿ ಮಾತಾಡಿ ಏನೂ ಇಲ್ಲ. ಸಿ ಮನೆ ಮಕ್ಕಳಕ್ಕಿಂತ ಹೆಚ್ಚು ಚೆನ್ನಾಗಿ ನೋಡ್ಕೊಂಡಿದ್ದೀರ ಅವ್ರು.
Thank you madam, thank you, thank you ನಿಮ್ಮ ಫೀಡ್ಬ್ಯಾಕ್ಗೆ thank you.
Thank you, ತುಂಬ ಖುಷಿ ಆಯ್ತು.
ನಮ್ಮ Ravikiran tour's ಇಂದ ಟ್ರಿಪ್ ಇವಾಗ ಮುಗಿಸಿ ಇಲ್ಲಿಂದ ಹೊರಡ್ತಾ ಇದೀವಿ. ನೆಕ್ಸ್ಟ್ ಟ್ರಿಪ್ ಅಲ್ಲಿ ಸಿಗ್ತೀನಿ. Thank you sir. ನಮಸ್ತೆ. ನಮ್ಮ Ravikiran tour's ಇಂದ ಫಸ್ಟ್ ಟೈಮ್ ಬಂದಿದ್ದೀರಾ ಒನ್ ಡೇ ಟ್ರಿಪ್ಗೆ.
ಹಾ ಹಾ
Over all trip experience?
ತುಂಬಾ ಚೆನ್ನಾಗಿತ್ತು. ನೆವರ್ ಎಕ್ಸ್ಪೆಕ್ಟೆಡ್. ಅಂದ್ರೆ ಏನಪ್ಪ ಫಸ್ಟ್ ಟೈಮ್ ಹೇಗಿರುತ್ತೆ ಏನೋ ಅಂತ ಅನ್ಕೊಂಡೆ.
ಹಾ
ಬಟ್ ನಿಜ ನಾನು ಊಹಿಸ್ ಅಂದ್ರೆ ನಾನು ಗೆಸ್ ಮಾಡೋದಕ್ಕಿಂತಲೂ ತುಂಬಾ ಚೆನ್ನಾಗಿತ್ತು. ಫುಡ್ ಅಂತೂ ಎಕ್ಸ್ಟ್ರಾರ್ಡಿನರಿ. ಆಮೇಲೆ ಓವರ್ ಆಲ್ ಟ್ರಿಪ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಆ, ಒಳ್ಳೊಳ್ಳೆ ಪ್ಲೇಸ್ ನೋಡಿದ್ವಿ, ದೇವ್ರ ದರ್ಶನ ಪಡೆದ್ವಿ.
ಹಾ
ಆ, ತುಂಬಾ ಬ್ಲೆಸ್ಫುಲ್ ಅಂತ ಅನಿಸ್ತು.
ಓಕೆ.
ಫುಡ್ ಅಂತೂ ಸೋ ಯಮ್ಮಿ. ಆಮೇಲೆ ನಿಮ್ ಗೈಡೆನ್ಸು ಮತ್ತೆ ಎಲ್ಲ ಚೆನ್ನಾಗಿತ್ತು sir. Overall I can tell super awesome, all the best.
ಈ ನಾವು ಕಲೆಕ್ಟ್ ಮಾಡಿರ್ತಕ್ಕಂಥ ತೌಸಂಡ್ ಹಂಡ್ರೆಡ್ ಏನು ಈ ಪ್ಯಾಕೇಜ್ ಇದೆ ಒನ್ ಡೇ ಟ್ರಿಪ್, ಇವಾಗ ನೀವು ಬಂದಿರತಕ್ಕಂಥದ್ದು ವರ್ತ್ ಇದೆಯಾ ಓವರ್ ಆಲ್ ಆಗಿ?
ಹಾ, ಖಂಡಿತ ಬರ್ತಿದೆ, ಖಂಡಿತ ಬರ್ತಿದೆ.
ಇವಾಗ ನಾವೇನ್ ಲಿಸ್ಟ್ ಕೊಟ್ಟಿರ್ತೀವಿ ಅದು ಬಿಟ್ಟು ನಾವು ಯಾವಾಗಲೂ ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಳ್ಳೋದು ಎಕ್ಸ್ಟ್ರಾ ಪ್ಲೇಸ್ ತೋರಿಸ್ಬೇಕು ಬಂದಿರತಕ್ಕಂಥ ಕಸ್ಟಮರ್ಸ್ಗೆ.
ಹಾ,
ಇನ್ನೂ ಒಂದೆರಡು ಎಕ್ಸ್ಟ್ರಾ ನೋಡೋ ತರ ಇರ್ಬೇಕು. ನೀವು ಎಷ್ಟು ಬೇಗ ಬರ್ತೀರೋ ಅಷ್ಟು ನಾವು ಈಸಿ ಆಗುತ್ತೆ ನಮ್ಗೆ ತೋರ್ಸೋದಕ್ಕೆ.
ಹೌದು, ಕರೆಕ್ಟ್. ಬಟ್ ನಿಜ ಇಲ್ಲ, ತುಂಬಾ ವರ್ತಿತ್ತು.
ಹಾ
ಆಮೇಲೆ ಎಲ್ಲ ಚೆನ್ನಾಗಿತ್ತು. ಒಳ್ಳೊಳ್ಳೆ ತುಂಬಾ ಪ್ಲೇಸಸ್ ಕವರ್ ಮಾಡಿದ್ರಿ ಅಂತ ಅನಿಸ್ತು.
ಹಾ
ಆಮೇಲೆ ಒಂದು ವಾಟರ್ ಫಾಲ್ಸ್ ನೋಡ್ಬೇಕಾಗಿತ್ತು ಅಂತ ಆ, ತುಂಬಾ, ಯಾಕಂದ್ರೆ ಇವಾಗ ಮಳೆ ಬೇರೆ ಬಂದಿದೆ, ಗಗನಚುಕ್ಕಿ ಬರಚುಕ್ಕಿ ನೀರು ತುಂಬಿರುತ್ತೆ, ನೋಡ್ಬೇಕು ಅಂತ ತುಂಬಾ ಆಸೆ ಇತ್ತು, ನೋಡಿದ್ವಿ.
ಹಾ ಹಾ
ಆಮೇಲೆ ಶಿಂಷಾ ಮಾರಿಕಾಂಬದೊಂದು ಒಂದು ಹರಕೆ ಇತ್ತು, ಇದ್ರ ಮೂಲಕ ಒಂದು ಹರಕೆ ಸಲ್ದಂಗ ಆಯ್ತು.
ಹಾ
ಆ, ಬಂದಿದ್ದಕ್ಕೂ ಖುಷಿ ಆಯ್ತು, ಸಾರ್ಥಕ ಆಯ್ತು. ನಮ್ಮ ಮನೇಲಿ ನಮ್ಮಮ್ಮ ತುಂಬಾ ಖುಷಿ ಪಟ್ರು, ದೊಡ್ಡೋರು ಖುಷಿ ಪಟ್ರೆ ದೊಡ್ಡೋರು.
ನೀವು ಆಲ್ಮೋಸ್ಟ್ ನಮ್ಮ ಸ್ಟೇಟಸ್ ಅನ್ನ ತುಂಬಾ ಫಾಲೋ ಮಾಡ್ತಾ ಇದ್ರಿ.
ಹೌದು ಹೌದು, ಫಾಲೋ ಮಾಡಿ.
Ravikiran tour's ಅನ್ನ ನೀವು ತುಂಬಾ ಎನ್ಕ್ವೈರಿಗಳು ನಮಗೆ ಬರ್ತಾ ಇರುತ್ತೆ.
<laughs> ಹೌದು, ನಾನು ಒಂದ್ ಸ್ವಲ್ಪ ನೋಡಿ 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 ನಾನು ಸ್ವಲ್ಪ ಜಾಸ್ತಿ ಅಬ್ಸರ್ವ್ ಮಾಡಿ ಆಮೇಲೆ ನಾನು ಏನಕ್ಕೆ ಹಂಗೆ ಒಪ್ಪಿಗೆ ಕೊಡೋದು, ಅಷ್ಟು ಸಡನ್ ಆಗಿ ಏನು ಒಪ್ಪಿಗೆ ಕೊಡಲ್ಲ.
ಒಂದ್ಸತಿ ಬಂದು ಹಾ
ನಿಮ್ದೆಲ್ಲ ನೋಡಿ ಸ್ಟೇಟಸ್ ನೋಡಿ ನನಗೂ ಒಂದು ನಂಬಿಕೆ ಬಂತು.
ಹಾ
ಯಾಕಂದ್ರೆ ತುಂಬಾ ಜನ ಟ್ರಿಪ್ ಒಂದ್ ಮಾಡ್ತಾರೆ, ಸುಮ್ಮನೆ ಅಮೌಂಟ್ಗಳೆಲ್ಲ ತಗೊಂಡ್ಬಿಟ್ಟು ಯಾಮಾರ್ಸೋದು, ಮತ್ತೇನು ಫೆಸಿಲಿಟೀಸ್ ಎಲ್ಲ ಕೊಡಲ್ಲ, ಹಂಗೆಲ್ಲ ಮಾಡ್ತಾರೆ.
ಹಾ ಹಾ ಹಾ
ಅದೇ ತರ ನೀವು ಅನ್ಕೊಂಡೆ, ಬಟ್ ಆ ತರ ಅಲ್ಲ.
ಹ್ಮ್
You proved what you are ಅಂತ ನಾನು ನಿಮ್ಮ ಬಗ್ಗೆ ಎಲ್ಲ ಕೇಳ್ಪಟ್ಟೆ. ತುಂಬಾ ಜನ ಇಲ್ಲಿ ಬಂದಿರೋರಂತೂ ಹೇಳಿದ್ರು.
ಹ್ಮ್
ಆ
ಆಲ್ಮೋಸ್ಟ್ ಇವಾಗ ಬಂದಿರೋದ್ರಲ್ಲಿ ತರ್ಟಿ ಮೆಂಬರ್ಸ್ ನಮ್ಗೆ ರೆಗ್ಯುಲರ್ ಆಗಿ ಬಂದಿರೋರೆ.
ಹೌದು ಹೌದು ಹೌದೆಲ್ಲ ಹೇಳಿದ್ರು ಅವ್ರುನು.
ಹ್ಮ್
ಮತ್ ನನಗೂ ಓವರಾಲ್ ನೋಡಿದ್ನಲ್ವಾ, ಅಷ್ಟು ದೊಡ್ಡವ್ರನ್ನ ಇಂಪ್ರೆಸ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ.
ಹಾ ಹಾ
ಫುಡ್ಡು ಮತ್ತೆ ಪ್ಲೇಸಸ್ ಮತ್ತೆ ಕೊಡೋ ಅಮೌಂಟಿಗೆ ಕರೆಕ್ಟ್ ಆಗಿದೆಯಾ ಅಂತ ನೋಡ್ತಾರೆ.
ಹಾ
ಫಸ್ಟ್ ಪ್ಯಾಕೇಜ್ ಅಲ್ಲಿ ಅಂದ್ರೆ ನಾವ್ ಯಾವ್ದೇ ಟ್ರಿಪ್ ಬಂದ್ರು ಅಮೌಂಟ್, ಆಮೇಲೆ ಊಟ, ಮತ್ತೆ ಕರ್ಕೊಂಡು ಹೋಗೋರು ಹೆಂಗಿರ್ತಾರೆ ಅದೆಲ್ಲ ನೋಡ್ತಾರೆ.
ಹಾ ಹಾ
ಸೊ ಎಲ್ಲದ್ರಲ್ಲೂ ಓವರ್ ಆಲ್ ನಾನು ಫೈವ್ ರೇಟಿಂಗ್ಗೆ ಫೈವ್ ರೇಟ್ ಕೊಡಕ್ಕೆ ಇಷ್ಟಪಡ್ತೀನಿ. ಆಲ್ the best. ಇದೇ ರೀತಿ ಒಳ್ಳೊಳ್ಳೆ ಟ್ರಿಪ್ ಕರ್ಕೊಂಡ್ ಬನ್ನಿ.
thank you sir.
Relationship will continue like this only. All the best Ravikiran pack trip ಟ್ರಿಪ್ಗೆ.
Thank you. Thank you sir, thank you. Yeah madam ನಮಸ್ತೆ. ಅನಿತಾ ಮೇಡಮ್ ಅವರು ಕಡೆಯಿಂದ ಫಸ್ಟ್ ಟೈಮ್ ಬುಕ್ ಮಾಡಿ ಬಂದಿದ್ದೀರಾ. ಇಬ್ರು ಫಸ್ಟ್ ಟೈಮೇ.
ಹೌದು.
ಹೇಗಿತ್ತು ಟ್ರಿಪ್ ಓವರ್ ಆಲ್?
ಇಲ್ಲ, ಟ್ರಿಪ್ ಅಂತೂ ತುಂಬಾ ಚೆನ್ನಾಗಿತ್ತು. ಎಕ್ಸ್ಪೀರಿಯನ್ಸು ನಮ್ಗೆ ಇವತ್ತು ಬೋರ್ ಆಗಿಲ್ಲ, ತುಂಬಾ ಹ್ಯಾಪಿ ಆಗಿದ್ದೀವಿ.
ಹಾಂ,
ಎಲ್ಲನೂ ತುಂಬಾ ಚೆನ್ನಾಗಿತ್ತು. ನೀವು ನೋಡ್ಕೊಳ್ಳೋದು ತುಂಬಾ ಚೆನ್ನಾಗಿದೆ, ಫುಡ್ಡು ತುಂಬಾ ಚೆನ್ನಾಗಿದೆ. ಅದ್ರ ಬಗ್ಗೆ ಏನು ಮಾತಾಡೋ ಹಾಗಿಲ್ಲ.
ಇವಾಗ ನಮ್ಮನ್ನ ಆಲ್ಮೋಸ್ಟ್ ಎಲ್ಲ ನಮ್ಮನ್ನ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬಲ್ಲಿ ನೋಡ್ತಾರೆ.
ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿದೆ.
ಇವಾಗ ನಾನು ಎಲ್ಲರ ಹತ್ರ ಫೀಡ್ಬ್ಯಾಕ್ ಕೇಳ್ಬೇಕಾದ್ರೆ ಒಂದು ಈ ತರ ಹಿಂಗ್ ಮಾತಾಡಿ ಹಂಗ್ ಮಾತಾಡಿ ಹೇಳ್ಕೊಟ್ಟು ಮಾತಾಡಿ ಅನ್ನೋ ತರ ಯಾರಾದ್ರೂ ತಿಳ್ಕೊಳ್ತಾರೆ.
ಓಕೆ, ಹೇಳಕ್ಕಾಗಲ್ಲ. ಇಲ್ಲ ಇಲ್ಲ, ನಮ್ಗೆ ಹೇಳ್ಬೇಕು ಅಂದ್ರೆ ನಾವು ಮಾಡಿದೀವಿ, ಇಲ್ಲ ಅಂತಲ್ಲ.
ಹಾ
ನಾವೇ ಒಂದು ಒಂದೆರಡು ಮೂರು ಮಾಡಿದೀವಿ.
ಹಾ
ಬಟ್ ಇದ್ರಲ್ಲಿ ಮಾತ್ರ ಗುಡ್ ಎಕ್ಸ್ಪೀರಿಯನ್ಸ್ ಇದೆ, ಚೆನ್ನಾಗಿದೆ.
ಹಾ
ನಿಮ್ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿದೆ, ನೀವು ನೋಡ್ಕೊಳ್ಳೋ ರೀತಿ ಚೆನ್ನಾಗಿದೆ.
ಹ್ಮ್
ಇರ್ಬೇಕದು, ಇದ್ರೇನೆ ನಮಗೂ ಇನ್ನೊಂದ್ಸರಿ ಬರ್ಬೇಕು ಅಂತ ಅನ್ಸೋದು. ಚೆನ್ನಾಗಿದೆ.
ಇವಾಗ ನಾವು ಒಂದು ಸಿಂಗಲ್ ಪರ್ಸನ್, ನಮ್ಮ ಟ್ರಿಪ್ ಅಲ್ಲಿ ಸುಮಾರು ಜನ ಸಿಂಗಲ್ ಪರ್ಸನ್ಗಳು ಬರ್ತಾರೆ, ಸಿಂಗಲ್ ಲೇಡಿ.
ಹೌದು ಹೌದು, ಹೇಳಿದ್ದಾರೆ, ಸಿಕ್ಕಿದ್ರು ಹೇಳಿದ್ರು, ಎಲೆಕ್ಟ್ರಾನಿಕ್ಸ್ ಸಿಟಿಯಿಂದ ಬರ್ತಿದ್ದಾರೆ ಅಂತ ಹೇಳಿದ್ರು.
ಇವಾಗ ಆಲ್ಮೋಸ್ಟ್ ಇವಾಗ ಒಬ್ರು ರತಿ ಮೇಡಮ್ ಅಂತ ಬಂದಿದ್ದಾರೆ. ಅವರು ಫ್ಲೈಟ್ one day Trip ಇಂದ ಹಿಡಿದು ಸ್ಟಾರ್ಟ್ ಆಗಿ ಕಾಶಿಗೆ ಫ್ಲೈಟ್ ಪ್ಯಾಕೇಜ್ ತನಕ ಬಂದಿದ್ರು.
ಹಾ
ರತಿ ಮೇಡಮ್ ಅಂತ ಇಲ್ಲೇ ಇದ್ದಾರೆ.
ಹಾ
ಎಲ್ಲ ಸಿಂಗಲ್ ಸಿಂಗಲ್ ಆಗಿ ಬರೋರು ನಮ್ಮನ್ನ ನಂಬಿ ಆರಾಮಾಗಿ ಯಾವುದೇ ಭಯ ಇಲ್ಲದೆ ಬರ್ತಾರೆ.
ಹೌದು,
ಇವಾಗ ನೆಕ್ಸ್ಟ್ ಬೇರೆ ಬೇರೆ ಟ್ರಿಪ್ಗಳಿಗೆ ಬುಕಿಂಗ್ ಮಾಡ್ಬೇಕಾದ್ರೆ ಒಬ್ರು ಸಿಂಗಲ್ ಲೇಡಿಗಳು ಬುಕ್ ಮಾಡ್ಬೇಕಾದ್ರೆ ಯಾವುದೇ ಧೈರ್ಯ ಭಯ ಇಲ್ಲದೆ ಧೈರ್ಯದಿಂದ ನಮ್ಮ ಹತ್ರ ಬುಕ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಬಟ್ ಕಸ್ಟಮರ್ಸ್ಗೆ ಒಂದು ನಂಬಿಕೆ ಬರಬೇಕು.
ನಮ್ಗೆ ಹೌದು ಹೌದು
ಅವರು ನಮ್ಮನ್ನ ಒಂದ್ಸತಿ ಬಂದು ನೋಡಿ ಮೀಟ್ ಮಾಡಿದ್ರೆ ನಮ್ಮ ಟ್ರಿಪ್ ಹೆಂಗಿರುತ್ತೆ ಅಂತ ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಆಗೋದು.
ಹೌದು, ಹೇಗಿರುತ್ತೆ. ಹೌದು, ನಮ್ಗಂತೂ ಗುಡ್ ಎಕ್ಸ್ಪೀರಿಯನ್ಸ್ ಇದೆ, ಚೆನ್ನಾಗಿದೆ. ಓವರ್ ಆಲ್ ಆಗಿ ಹೇಳ್ಬೇಕು ಅಂದ್ರೆ ಎಲ್ಲ ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯ್ತು. ನಮ್ಗೆ
ಈವ್ನಿಂಗ್ ಸ್ನ್ಯಾಕ್ಸ್, ನಾವು ಈವ್ನಿಂಗ್ ಸ್ನ್ಯಾಕ್ಸ್ ಬಂದು ಸರ್ಪ್ರೈಸ್ ಆಗಿರುತ್ತೆ ಯಾವಾಗಲೂ. ಒಂದು ಒಂದೊಂದು
ಸರ್ಪ್ರೈಸ್, ಬಟ್ ನಾವೇನ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಎಲ್ಲಾನು
ನಾವು ಒಂದು ಟ್ರಿಪ್ ಅಲ್ಲಿ ಯೂನಿಕ್ ಆಗಿರ್ಬೇಕು, ಹೊಸದಾಗಿ ಏನಾದ್ರು ಇರ್ಬೇಕು. ಇವಾಗ ಪ್ಲೇಸ್ ಅಲ್ಲೂ ಅಷ್ಟೇ, ಹೊಸದಾಗಿ ಏನಾದ್ರು ತೋರಿಸ್ಬೇಕು. ಇವಾಗ ಲಿಸ್ಟಲ್ಲಿ ಇರೋದು ಎಲ್ಲರೂ ತೋರಿಸ್ತಾರೆ. ನಾರ್ಮಲ್ ಆಗಿ ಇವಾಗ K S R T C ಅವ್ರು ಒಂದು ಪ್ಯಾಕೇಜ್ ಮಾಡಿದ್ರೆ, ನಾವು ಇವಾಗ ಅದಕ್ಕೂ ನಮ್ಗೂ ಕಂಪೇರ್ ಮಾಡಿದಾಗ K S R T C ಅವ್ರು ಏನ್ ಮೇನ್ ಪ್ಲೇಸ್ ಹಾಕಿರ್ತಾರೆ ಅಷ್ಟು ಮಾತ್ರ ಹಾಕ್ತಾರೆ, ತೋರಿಸ್ತಾ ಕರ್ಕೊಂಡು ಹೋಗ್ತಾರೆ. ನಾವು ಅದು ಬಿಟ್ಟು ಎಕ್ಸ್ಟ್ರಾ ಕರ್ಕೊಂಡು ಹೋಗ್ಬೇಕಂತ ಯಾವಾಗಲೂ ಪ್ಲಾನ್ ಮಾಡ್ತೀವಿ.
ನಾವು ಅನ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ತೋರಿಸಿದ್ದೀರ ನೀವು. ಚೆನ್ನಾಗಿತ್ತು, ಇಷ್ಟ ಆಯ್ತು. ಬ್ರೇಕ್ಫಾಸ್ಟ್ ಅದು ತುಂಬಾ ಚೆನ್ನಾಗಿತ್ತು, ಲಂಚು ಚೆನ್ನಾಗಿತ್ತು. ನೀವು ತೋರಿಸಿದ್ದು ಎಲ್ಲ ಚೆನ್ನಾಗಿತ್ತು. ಎಲ್ಲ ದೇವಸ್ಥಾನ ನಾವು ನೋಡೇ ಇಲ್ಲ. ಆಕ್ಚುಲಿ ನಾವು ನಮ್ಮ ಓನ್ ವೆಹಿಕಲ್ ಅಲ್ಲಿ ಬಂದಿದ್ದೀವಿ, ನಾವು ಇಲ್ಲೆಲ್ಲ ನೋಡೇ ಇಲ್ಲ.
ಹಾ.
ನಾವು ನೀವು ತೋರಿಸಿದ್ರಲ್ಲ ಎಲ್ಲನೂ ನಮ್ಗೆ ತುಂಬಾ ಇಷ್ಟ ಆಯ್ತು. ಹಳೆ ದೇವಸ್ಥಾನಗಳು ಅವೆಲ್ಲ ನೋಡಿ ನಮ್ಗೆ ತುಂಬಾ ಇಷ್ಟ ಆಯ್ತು.
Thank you madam, thank you, thank you.
Very good, ನಿಜವಾಗ್ಲೂ good experience today.
Thank you madam, thank you.
ತುಂಬಾ ಇಷ್ಟ ಆಯ್ತು.
Anita madam. August ಇಪ್ಪತ್ನಾಲ್ಕನೇ ತಾರೀಕು ನಮ್ಮ Ravikiran tour's ಇಂದ ಬರಚುಕ್ಕಿ ವಾಟರ್ ಫಾಲ್ಸ್ ಬಂದಿದ್ದೀವಿ. ಗ್ರೂಪ್ ಫೋಟೋ ತೆಗ್ಸಿದ್ವಿ. ಬರಚುಕ್ಕಿ ವಾಟರ್ ಫಾಲ್ಸ್ ಅಲ್ಲಿ ನೀರು ಕಡಿಮೆ ಇದೆ. ಇಪ್ಪತ್ನಾಲ್ಕನೇ ತಾರೀಕು ಇರ್ತಕ್ಕಂಥ ನೀರು ಇಷ್ಟಿದೆ ನೋಡಿ. ಹಂಗೆ ರೀ ವಾಟರ್ ಫಾಲ್ಸ್. ಓಕೆ. ಸರ್ ಹಂಗೆ ಜಾಯ್ನ್ ಆಗಿ, ಬೇಗ ಬೇಗ ಬೇಗ. ಆಯ್ತಾ, ಬಂದ್ರಾ ಮೇಡಮ್? ಇಲ್ಲಿ ನೋಡಿ. ನಮ್ಮ Ravikiran tour's ಇಂದ one day Trip August ಇಪ್ಪತ್ನಾಲ್ಕನೇ ತಾರೀಕು ಬಂದಿರತಕ್ಕಂಥ ಬ್ಯಾಚ್ ಆತ್ಮಲಿಂಗೇಶ್ವರ ದೇವಸ್ಥಾನ ನೋಡ್ಕೊಂಡು ಊಟ ಮಾಡ್ಕೊಂಡು ಹೊರಡ್ತಾ ಇದೀವಿ.
ಹಾಯ್. ಹಾಂ, ಓಕೆ, ಬನ್ನಿ ಮೇಡಮ್, ಬನ್ನಿ ಬನ್ನಿ ಮೇಡಮ್, ಹಂಗೆ ಜಾಯ್ನ್ ಆಗಿ. ಒಂದು ಗ್ರೂಪ್ ಫೋಟೋ ತೆಗಿತಾ ಇದ್ದೀನಿ. ಒಂದು ನಿಮಿಷ ಇರಿ, ಹಂಗೆ ರೀ ರವಿ, ಹಂಗೆ ಅಲ್ಲೇ ನಿಂತ್ಕೋ ಒಂದು ಸೆಕೆಂಡ್. Ravikiran tours one day ಟ್ರಿಪ್ಪಲ್ಲಿ ವೈದ್ಯನಾಥೇಶ್ವರ ದೇವಸ್ಥಾನ ಕರ್ಕೊಂಬಂದಿದ್ದೀವಿ. ಇದು ನಮ್ಮ ಲಿಸ್ಟಲ್ಲಿಲ್ಲ, ನಮ್ಮ ಪ್ರವಾಸಿಗರ ಕಸ್ಟಮರ್ ಕೇಳಿರೋದಕ್ಕೆ. ಆದರೂ ಒಳಗಡೆ ಮೇಡಮ್, ಹಿಂದೆಗಡೆ ಎಕ್ಸ್ಟ್ರಾ ಪ್ಲೇಸ್ನ ಕವರ್ ಮಾಡ್ತಾಯಿದ್ವಿ. ಇಲ್ಲಿ ಉಪ್ಪು ಮತ್ತು ಬೆಲ್ಲ ವೈದ್ಯನಾಥೇಶ್ವರ ದೇವಸ್ಥಾನದಲ್ಲಿ ನದಿ ಪಕ್ಕದಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ನರಸಿಂಹಸ್ವಾಮಿ ದೇವಸ್ಥಾನ, ಪಟ್ಟಾಭಿಷೇಕ ರಾಮ, ವರದರಾಜ ಸ್ವಾಮಿ, ನೇತ್ರನಾರಾಯಣ ದೇವಸ್ಥಾನ ದರ್ಶನ ಮಾಡಿಕೊಂಡು ನಮ್ಮ ಬಸ್ಸಲ್ಲಿ ನಿಂತಿದೆ. ಎಲ್ಲರೂ ನೆಕ್ಸ್ಟು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಆಗಸ್ಟ್ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಬ್ಯಾಚ್, one day trip. ನಮ್ಮ Ravikiran tours ಒನ್ ಡೇ ಟ್ರಿಪ್ಪಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಲ್ಲರೂ ದೇವಸ್ಥಾನದ ಒಳಗಡೆ ಇದ್ದಾರೆ.
ನಮ್ಮ Ravikiran tours one day trip ಇಪ್ಪತ್ನಾಲ್ಕನೇ ತಾರೀಕು ಗಗನಚುಕ್ಕಿ ಬರಚುಕ್ಕಿ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. Morning breakfast.